ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen C K M. Welcome back my YouTube channel. ಇವತ್ತು ನನ್ನ ರೈಡಿಂಗ್ ಗ್ಲೌಸು ಸ್ವಲ್ಪ ಹಾಳಾಗಿದೆ. ಸ್ವಲ್ಪ ಯೂಸ್ ಮಾಡ್ದಲೆ ಹಂಗೆ ಇಟ್ಬಿಟ್ಟಿದ್ದೆ ಸುಮಾರು ದಿವಸ. ಸ್ವಲ್ಪ ಫಂಗಲ್ಸ್ ಎಲ್ಲ ಆಗ್ಬಿಟ್ಟಿದೆ. ಅದನ್ನ ಯಾವ ಥರ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಫಂಗಲ್ಸ್ ಆಗ್ಬಿಟ್ಟಿದೆ. ಈ ಥರ ನೋಡಿ, ಇಲ್ಲೆಲ್ಲ ಕಾಣಿಸ್ತಿದೆ ವೈಟ್ ವೈಟ್ಗೆ. ನೋಡಿ, ಈ ಥರ ಎಲ್ಲ ಆಗ್ಬಿಟ್ಟಿದೆ. ಇದನ್ನ ಯಾವ ಥರ ಪರ್ಫೆಕ್ಟಾಗಿ ಕ್ಲೀನ್ ಮಾಡ್ಬೋದು ಅಂತ ತೋರಿಸ್ತೀನಿ. ಈ ನಾರ್ಮಲ್ ಆಗೆಲ್ಲ ಕ್ಲೀನ್ ಮಾಡಿದರೆ ಈ ಲೆದರ್ ಎಲ್ಲ ಸುಮ್ಮನೆ ಹಾಳಾಗಿ ಹೋಗ್ಬಿಡುತ್ತೆ. ಇದೆಲ್ಲ ಲೆದರ್ ಎಲ್ಲ ಕ್ರ್ಯಾಕ್ ಬಿಟ್ಬಿಡುತ್ತೆ. ಇದಾಗದೇ ಇರೋ ಥರ ಕ್ಲೀನಾಗಿ ಯಾವ ಥರ ಕ್ಲೀನ್ ಮಾಡ್ಬೋದು ನೋಡ್ಬೋದು. ಇಲ್ಲಿ ನಾನು ಫಸ್ಟಿಗೆ ಇಲ್ಲಿ ಸ್ವಲ್ಪ ನೀರಲ್ಲಿ ಸೋಪ್ ಆಯಿಲ್ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಲೈಟ್ ಹಾಟ್ ವಾಟರ್, ಇದು ತುಂಬ ಬಿಸಿ ಇಲ್ಲ, ಲೈಟ್ ಆಗಿದೆ. ಇದನ್ನ ಫಸ್ಟು ಈ ಸೋಪ್ ಆಯಿಲಲ್ಲಿ ಹಾಕ್ಬಿಡೋಣ ಫಸ್ಟು. ಜಾಸ್ತಿ ಇದನ್ನ ರಬ್ ಮಾಡಬಾರ್ದು, ಏಕೆಂತಂದ್ರೆ ಈ ಲೆದರು ಕ್ರ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ಫೋನ್ ಎಲ್ಲ ಯೂಸ್ ಮಾಡೋದಕ್ಕೆ ಇಲ್ಲಿ ಒಂದು ಆಪ್ಷನ್ ಕೊಟ್ಟಿರ್ತಾನೆ. ಇದೆಲ್ಲ ಹಾಳಾಗೋ ಚಾನ್ಸಸ್ ಇರುತ್ತೆ. ಐದು ನಿಮಿಷ ಇದರಲ್ಲಿ ಡಿಪ್ ಮಾಡಿ ಬಿಟ್ಬಿಡೋಣ. ಅದಾದ್ಮೇಲೆ ಸ್ವಲ್ಪ ಕೊಳೆ ಎಲ್ಲ ಬಿಡುತ್ತೆ. ಹಂಗೆ ಲೈಟಾಗಿ ಸಾಫ್ಟಾಗಿ ಸ್ವಲ್ಪ ಸ್ಕ್ರಬ್ ಮಾಡೋಣ ಅಷ್ಟೇ. ಒಂದು ಐದು ನಿಮಿಷ ಬಿಟ್ಟಿದ್ದೆ ಇದರಲ್ಲಿ, ತುಂಬ ಹೊತ್ತು ಬಿಡೋಕೆ ಹೋಗ್ಬಿಡಿ. ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಆಲು ಸ್ವಲ್ಪ ಇದಾಗಿದೆ. ಸ್ವಲ್ಪ ಹಂಗೆ ಲೈಟಾಗಿ ಪ್ರೆಸ್ ಮಾಡ್ಬಿಟ್ಟು ಈ ಸ್ವಲ್ಪ ಆವಾಗಲೇ ಹೇಳಿದ್ನಲ್ಲ ಲೈಟು ಹಾಟ್ ವಾಟರ್ ಅಂತ ಹೇಳ್ಬಿಟ್ಟು ಅದರಲ್ಲಿ ಹಾಕ್ಬಿಡೋಣ. ನೋಡಿ, ಇವಾಗ ಆಲ್ಮೋಸ್ಟ್ ಅಲ್ಲೆಲ್ಲ ಕೊಳೆ ಎಲ್ಲ ಬಿಟ್ಬಿಟ್ಟಿದೆ. ನೋಡಿ, ಕ್ಲೀನ್ ಆಗಿದೆ. ಇದರಲ್ಲೂ ಅಷ್ಟೇ, ತುಂಬ ಉಜ್ಜಕ್ಕೆಲ್ಲ ಹೋಗ್ಬಾರ್ದು. ಇಲ್ಲಿ ನೋಡ್ಬೋದು, ಈ ಥರ ಒಂದು ಲಾಕ್ ಸಿಸ್ಟಮ್ ಕೊಟ್ಟಿದ್ದಾನೆ. ಈ ಲಾಕ್ ಹಾಕ್ಬಿಟ್ಟು ಪಟಿಕ ಕೆಳಗಡೆನೆ ಹಾಕಿದ್ದೀನಿ. ಬಿಸಿಲಲ್ಲಿ ಹಾಕಕ್ಕೆ ಹೋಗ್ಬಿಡಿ. ಬಿಸಿಲಲ್ಲಿ ಹಾಕಿದರೆ ಈ ಲೆದರ್ ಎಲ್ಲ ಸ್ವಲ್ಪ ಕ್ರ್ಯಾಕ್ ಬರುತ್ತೆ. ಇದನ್ನ ನೆರಳಲ್ಲೇ ಒಣಗಿಸ್ಬೇಕು. ಇವಾಗ ನೋಡ್ತಿರ್ಬೋದು, ನಿನ್ನೆ ನಾನು ಇದನ್ನ ಡ್ರೈ ಮಾಡಾಕಿಟ್ಟಿದ್ದೆ, ನೆರಳಲ್ಲೇ ಇಟ್ಟಿದ್ದೆ, ಬಿಸಿಲಲ್ಲಿ ಹಾಕಿರಲಿಲ್ಲ. ಇವಾಗ ತೊಗೊಂಬಂದಿದ್ದೀನಿ. ಇದು ಇವಾಗ ನೈಂಟಿ ಪರ್ಸೆಂಟು ಡ್ರೈ ಆಗಿದೆ. ಒಂದು ಸ್ವಲ್ಪ ಹಸಿ ಇದೆ ಅಷ್ಟೇ, ಏನು ತೊಂದರೆ ಇಲ್ಲ. ಇದಕ್ಕೆ ಈಗ ನಾವು ಮಾಯ್ಶ್ಚರೈಸೇಷನ್ ಮಾಡೋಣ. ಇದಕ್ಕೆ ಯಾವ ಥರ ಮಾಯ್ಶ್ಚರೈಸ್ ಮಾಡಬೇಕಂತಂದರೆ ಸ್ವಲ್ಪ ಕೊಬ್ಬರೆಣ್ಣೆ, ಸ್ವಲ್ಪ ಹರಳೆಣ್ಣೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಲೈಟಾಗೆ ಸ್ವಲ್ಪ ಹಿಂಗೆ ಮೇಲೇ ಹಚ್ಚಬೇಕು. ಇದಕ್ಕೆ ಇದು ಹಚ್ಚಿದರೆ ಡ್ರೈ ಆಗಲ್ಲ, ಸ್ವಲ್ಪ ಸಾಫ್ಟಾಗಿರುತ್ತೆ. ಇಲ್ಲಿ ನೋಡ್ಬೋದು, ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಸ್ವಲ್ಪ ಹರಳೆಣ್ಣೆ ಹಚ್ಕೊಂಡು ತಗೊಂಡಿದ್ದೀನಿ. ಇದಕ್ಕೆ ಲೈಟಾಗೆ ಎರಡಕ್ಕೂ ಸ್ವಲ್ಪ ಇದು ಮಾಡ್ಬಿಡೋಣ. ಎಲ್ಲೆಲ್ಲಿ ಲೆದರ್ ಇದೆ ಅಲ್ಲಿಗೆಲ್ಲ ಹಾಕ್ಬಿಡೋಣ ಸ್ವಲ್ಪ. ಇದು ತೊಳೆದು ಬಿಡಬಾರ್ದು ಇದನ್ನು, ಲೆದರ್ನ ಡ್ರೈ ಆಗಿಬಿಡುತ್ತೆ. ಇಲ್ಲ ಅಂದರೆ ಡ್ರೈ ಆಗ್ಬಿಟ್ರೆ ಸುಮ್ಮನೆ ವೇಸ್ಟು. ಒಂದು ಒಂದು ಆರು ತಿಂಗಳೂ ಬರಲ್ಲ, ಕಟ್ಟಾಗ್ಬಿಡುತ್ತೆ ಎಲ್ಲ. ಇನ್ನೂ ಸ್ವಲ್ಪ ಈ ಥರ ಮಾಡಿದರೆ ಇನ್ನೂ ಸ್ವಲ್ಪ ಲೈಫ್ ಇರುತ್ತೆ ಇದಕ್ಕೆ. ಫುಲ್ಲು ಗ್ಲೌಸು ಶೈನಿಂಗ್ ಬರ್ತಿದೆ ಈ ಕಲರೆಲ್ಲ.
ಇದನ್ನ ಹಂಗೆ ಬಿಟ್ಬಿಟ್ರೆ ಕ್ಲೀನಾಗಿರುತ್ತೆ. ನೋಡಿ, ರೈಡಿಂಗ್ ಮಾಡ್ಬೇಕಾದ್ರೆ ಯಾವಾಗಲೂ ಗ್ಲೌಸ್ ಹಾಕ್ಕೊಳ್ಳಿ. Gloves is most important. Gloves ಅಂತಲೇ ಅಲ್ಲ, ನಾವು ಗಾಡಿ ಓಡಿಸ್ಬೇಕಾದ್ರೆ helmet, riding jacket, riding pant, ಹಾಗೆ ರೈಡಿಂಗ್ ಗ್ಲೌಸ್ ಕೂಡ. ಯಾಕೆ ಅಂತಂದರೆ ಫಸ್ಟು ಗಾಡಿಯಿಂದ ಬಿದ್ದ ತಕ್ಷಣವೇ ಫಸ್ಟು ನಾವು ಕೈನ ಕೆಳಗಡೆ ಊರ್ತೀವಿ. ಹಂಗಾಗ್ಬಿಟ್ಟು ಈ ಥರ ಲೆದರ್ ಗ್ಲೌಸ್ ಇದ್ದರೆ ನೋಡ್ಬೋದು, ಇದೆಲ್ಲ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ ಕೈಗೆ. ಹಂಗಾಗಿ ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ನಿಮ್ಮ ಫ್ರೆಂಡ್ಸ್ ರೈಡರ್ಸ್ಗಳಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. Okay, bye friends.